ಶಾಸಕ ಜನಾರ್ದನ್ ರೆಡ್ಡಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಇಷ್ಟು ದಿನ ಗಣಿನಾಡು ಬಳ್ಳಾರಿಯಿಂದ ದೂರವಿದ್ದ ಜನಾರ್ದನ್ ರೆಡ್ಡಿ ಇನ್ಮುಂದೆ ಬಳ್ಳಾರಿಗೆ ಪ್ರವೇಶ ಮಾಡಬಹುದು. ಸೆಪ್ಟೆಂಬರ್ 5, 2011ರಂದು ರೆಡ್ಡಿ ಸಿಬಿಐ ಬಂಧನಕ್ಕೆ ಒಳಗಾಗಿದ್ದರು. ಬರೋಬ್ಬರಿ 5 ವರ್ಷ ಆಂಧ್ರದ ಜೈಲಿನಲ್ಲಿ ಇದ್ದರು. ಮಗಳ ಮದುವೆ, ಮೊಮ್ಮಗಳ ನಾಮಕರಣ, ಅನಾರೋಗ್ಯ ಸೇರಿದಂತೆ ನಾನಾ ಕಾರಣ ಹೇಳಿ ಪೆರೋಲ್ ಪಡೆದುಕೊಂಡು ಬಂದಿದ್ದರು. ಬಳ್ಳಾರಿಯ ಜೊತೆಗೆ ಆಂಧ್ರದ ಅನಂತಪುರ, ಕಡಪ ಜಿಲ್ಲೆಗಳ ಪ್ರವೇಶಕ್ಕೂ ಬ್ರೇಕ್ ಹಾಕಲಾಗಿತ್ತು. ಸದ್ಯ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ನೀಡಿದೆ. ಸದ್ಯ ಸುಪ್ರೀಂ ಕೋರ್ಟ್ ತಾನು ವಿಧಿಸಿದ್ದ ಷರತ್ತನ್ನ ಸಡಿಲಗೊಳಿಸಿದೆ. ಮುಕ್ತ ಪ್ರವೇಶ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ರೆಡ್ಡಿಗಾರು ಇನ್ಮುಂದೆ ಅಡೆತಡೆ ಇಲ್ಲದೆ ಬಳ್ಳಾರಿ ಪ್ರವೇಶ ಮಾಡಬಹುದು. ಇದು ರೆಡ್ಡಿ ಅಭಿಮಾನಿಗಳ ಸಂತೋಷಕ್ಕೂ ಕಾರಣವಾಗಿದೆ. ಬಳ್ಳಾರಿಯಲ್ಲಿ ಬಿಜೆಪಿ ಭದ್ರಕೋಟೆ ಮತ್ತಷ್ಟು ಸುಭದ್ರವಾಗಲಿದೆ. ಇದು ಸಂಭ್ರಮಕ್ಕೂ ಮನೆ ಮಾಡಿಕೊಟ್ಟಿದೆ ಅಂತ ಹೇಳಬಹುದು.